ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
17ನೇ ತಾರೀಕು ಸಂಸತ್ನಲ್ಲಿ ಈ ದೇಶದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿರುವಂಥದ್ದು ಇಡೀ ದೇಶದಲ್ಲಿ ಬಹುಸಂಖ್ಯಾತರು ಇವತ್ತು ಅದನ್ನು ಸಂಪೂರ್ಣವಾಗಿ ಖಂಡಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಏನಿವತ್ತು RSS, BJP, RSS ಕುಮ್ಮಕ್ಕಿನಿಂದ ಇವತ್ತು ಅಮಿತ್ ಶಾ ಇವತ್ತು ಅಂಬೇಡ್ಕರ್ ಅವ್ರನ್ನ ಕಾಂಗ್ರೆಸ್ನವರು ಹೊಗಳಿಗೆ ಭಟ್ರು ಅಂತ ಇವತ್ತು ಏನು ಬಹಿರಂಗವಾಗಿ ಸಂಸತ್ತಲ್ಲಿ ಮಾತಾಡಿದ್ದಾನೆ. ನಿಜವಾಗ್ಲೂ ಕೂಡ ಆತನಿಗೆ ನಾವು ಗೃಹ ಸಚಿವನ ಒಂದೇ ಕಾರಣಕ್ಕೋಸ್ಕರ ನಾವು ಗೌರವ ಕೊಡ್ತಿರೋಂಥದ್ದು. ಕಾಂಗ್ರೆಸ್ನ ಸಂಸ್ಕೃತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರವರಿಗೆ ಬಹಿರಂಗ ಪತ್ರ ಬರೆದಿದ್ದಾರೆ. ಅಂಬೇಡ್ಕರ್ ಅವರು ನಮಗೆ ವ್ಯಸನ ಅಲ್ಲ, ಅಂಬೇಡ್ಕರ್ ಅವರು ನಿತ್ಯ ಸ್ಮರಣ. ನಾವು ಬದುಕಿರೋವರೆಗೂ ಕೂಡ ಈ ಭೂಮಿ ಮೇಲೆ ಸೂರ್ಯ ಚಂದ್ರ ಇರುವುದು ಎಷ್ಟೋ ಸತ್ಯನೋ ಅಷ್ಟು ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸ್ಮರಣೆ ಮಾಡೋದು ಸತ್ಯ ಅಂತ ಇವತ್ತು ಬಹಿರಂಗವಾಗಿ ಗೃಹ ಸಚಿವರಿಗೆ ಪತ್ರವನ್ನು ಬರೆದಿದ್ದಾರೆ. ಇದು ಒಂದು ಎಚ್ಚರಿಕೆ ಗಂಟ ಅಂತ ಕೂಡ ನಾವು ಹೇಳಲಿಕ್ಕೆ ಬಯಸ್ತೇವೆ. ಏನಿವತ್ತು ಗೃಹ ಸಚಿವ ಬಹುಸಂಖ್ಯಾತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು, ರೈತರು, ಕಾರ್ಮಿಕರು ಎಲ್ಲರಿಗೂ ಇವತ್ತು ಸಂವಿಧಾನ ಅಡಿಯಲ್ಲಿ ಬದುಕನ್ನ ಕೊಟ್ಟಂತ ಅವರ ಬದುಕನ್ನ ಕಟ್ಕೊಳ್ಳೋಕ್ಕೆ, ಅವರು ಒಳ್ಳೆಯ ಜೀವನವನ್ನು ಮಾಡಲಿಕ್ಕೆ ಇವತ್ತು ಸಂವಿಧಾನದ ಅಡಿನಲ್ಲಿ ಇವತ್ತು ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವಕಾಶ ಮಾಡಿಕೊಟ್ಟಿದ್ರು, ಅದನ್ನು ಅವಮಾನ ಮಾಡುವ ಸ್ಥಿತಿನಲ್ಲಿ ಬಹುಸಂಖ್ಯಾತರಿಗೆ ಹೀನಾಯವಾಗಿ ಅವರು ಕೀಳು ಮಟ್ಟದಲ್ಲಿ ನೋಡುವ ಒಂದು ದೃಷ್ಟಿಯಲ್ಲಿ ಇವತ್ತು ಇವರು ದಲಿತರ ವಿರೋಧಿ, ಇವತ್ತು ಅಲ್ಪಸಂಖ್ಯಾತರ ವಿರೋಧಿ, ಇವತ್ತು ಬಡವರ ವಿರೋಧಿ ಅನ್ನೋದನ್ನ ಇವತ್ತು ಅಮಿತ್ ಶಾ ಇವತ್ತು ಸಂಸತ್ನಲ್ಲಿ ಹೊರಹಾಕಿದ್ದಾರೆ. ಇದನ್ನ ನೇರವಾಗಿ ನಾವು ವಿರೋಧಿಸ್ತಾ ಇದ್ದೇವೆ. ಇದು ಮುಂದಿನ ದಿನಗಳಲ್ಲಿ ಈ ದೇಶದ ಜನ ಅವ್ರಿಗೆ ತಕ್ಕ ಪಾಠವನ್ನು ಕಲಿಸ್ತಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು 2024ರಲ್ಲಿ ಅವರು ಇವತ್ತು ದೇಶದಲ್ಲಿ ಬಹುಮತ ಬರಲಿಕ್ಕೆ ಸಾಧ್ಯವಾಗಿಲ್ಲ. ಇತರ ಪಕ್ಷಗಳನ್ನ ಬೆಂಬಲ ಪಡ್ಕೊಂಡು ಮತ್ತೆ ಅಧಿಕಾರಕ್ಕೆ ಬಂದಿದ್ದಾರೆ. ಅಮಿತ್ ಶಾ ಅವರೇ, ನೀವು ಹಿಂದೆ ಎಲ್ಲಿದ್ರಿ?
ನೀವು ಯಾವ ಕಸ್ಟಡಿಲಿದ್ರಿ, ಯಾವ ಜೈಲಿನಲ್ಲಿದ್ರಿ, ಅದನ್ನ ಒಂದು ಸಾರಿ ಹಿಂದೆ ಜ್ಞಾಪಿಸ್ಕೊಳ್ಳಿ. ನೀವು ಅದನ್ನ ಮರಿಬೇಡಿ. ಮತ್ತೆ ಆ ಜಾಗಕ್ಕೆ ಹೋಯ್ತಾರೆ ಅಂದ್ರೆ ಅದಕ್ಕೂ ಕೂಡ ನಾವು ಇವತ್ತು ಅನುಮಾನ ಪಡೋ ವಿಚಾರ ಇಲ್ಲ. ನೀವು ಗೃಹ ಸಚಿವರೇ ಇರ್ಬೋದು, ಆದರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡಲಿಕ್ಕೆ ನಿಮ್ಗೆ ಯಾವುದೇ ರೀತಿಯ ನೈತಿಕತೆ ಇಲ್ಲ, ನಿಮ್ಗೆ ಯಾವುದೇ ರೀತಿಯ ಅವಕಾಶಗಳು ಇಲ್ಲ ಅನ್ನೋದನ್ನ ಇವತ್ತು ದೇಶದ ಜನ ಪ್ರತಿಯೊಬ್ಬರು ಕೂಡ ಇವತ್ತು ಮಾತಾಡ್ತಾ ಇದ್ದಾರೆ. ಇವತ್ತು ಒಂದು ದೇಶ ಒಂದು ಚುನಾವಣೆ ಅಂತ ನೀವು ಘೋಷಣೆ ಮಾಡಿದ್ದೀರಾ. ಅದೇ ಸಭೆಯಲ್ಲಿ 20 ಜನ ಸಂಸದರು ಬಿಜೆಪಿಯವರು ಇವತ್ತು ಗೈರು ಹಾಜರಾಗಿದ್ದಾರೆ. ಯಾಕೆ ಗೈರು ಹಾಜರಾದ್ರು ಅವರು? ನೀವು ಮಾಡ್ತಿರೋಂಥ ಒಂದು ದೇಶ ಒಂದು ಚುನಾವಣೆ ನಮಗೆ ಸಮ್ಮತಿ ಇಲ್ಲ, ನಮ್ಗೆ ಒಪ್ಪಿಗೆ ಇಲ್ಲ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಬಿಜೆಪಿಯ ಸಂಸದರು 20 ಜನ ಇವತ್ತು ನಿಮ್ಮನ್ನು ವಿರೋಧ ಮಾಡಿ ಗೈರು ಹಾಜರಾಗಿ ಹೊರಗಡೆ ಉಳಿದಿದ್ದಾರೆ. ನಿಮಗೆ ನಿಮ್ಮ ನಿಜವಾಗ್ಲೂ ಕೂಡ ನೀವು ಬಹುಮತ ಇದೀವಿ ಅಂತ ಹೇಳ್ತೀರಲ್ಲ, ನೀವು ಒಂದು ಬಾರಿ ನಿಮ್ಮ ಬೆಂಬಲ ಕೊಟ್ಟರಂತ ನಾಯಕರನ್ನ ಬಿಟ್ಟು ನೀವು ಈ ದೇಶವನ್ನು ಆಳುವುದನ್ನು ತೋರಿಸಿದ್ರೆ ನಾವು ನಿಜವಾಗ್ಲೂ ಕೂಡ ಒಪ್ಕೋತೇವೆ. ಈ ಕುತಂತ್ರ ಮಾಡಿ ಮಾಡಿ EM ತಂದು ಮಿಷನ್ಗಳು ಕೂಡ ಮೋಸ ಮಾಡಿ ಇವತ್ತು ಚುನಾವಣೆಯಲ್ಲಿ ಗೆದ್ರಿ. ಆದರೆ ಕರ್ನಾಟಕದ ಜನ ಇವತ್ತು ನಿಮಗೆ ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ. ಕರ್ನಾಟಕದಂತ ಕೊಟ್ಟಂತ ಗ್ಯಾರಂಟಿಗಳು ನಿಮ್ಗೆ ಸಹಿಸಕ್ಕಾಯ್ತಾ ಇಲ್ಲ. ಇವತ್ತು ಅದನ್ನ ನಿಮ್ಗೆ ಹೊಟ್ಟೆ ಉರಿ ಹೊಟ್ಟೆ ಕಿಚ್ಚು ಬಂದಿದೆ. ಆ ಗ್ಯಾರಂಟಿಗಳು ಕೊಟ್ಬಿಟ್ಟು ಇವತ್ತು ಸಿದ್ದರಾಮಯ್ಯ ಇವತ್ತು ಇವೆಲ್ಲ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿ ನೀವು ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಇವತ್ತು ಕೇಂದ್ರ ಸರ್ಕಾರದಿಂದ ಎತ್ಕಟ್ಟಿ ರಾಜ್ಯದವರು ಕುಮ್ಮಕ್ ಮಾಡಿ ಇವತ್ತು ಅವ್ರು ಇಲ್ಲ ಸಲ್ಲದ ಆರೋಪಗಳು ಹೊರಿಸಿ, ಅವ್ರಿಗೆ ಇಲ್ಲ ಸಲ್ಲದ ಕೇಸ್ಗಳು ಹಾಕಿಸಿ ಇವತ್ತು ನೀವು ಸಿದ್ದರಾಮಯ್ಯ ಅವ್ರನ್ನ ಮುಗಿಸ್ಬೇಕು ರಾಜಕೀಯದಿಂದ ಹೊರಟಿದ್ದೀರಾ. ಅದು ನಿಮ್ಮ ಜನ್ಮದಲ್ಲಿ ಸಾಧ್ಯ ಇಲ್ಲ. ಈ ರಾಜ್ಯದ ಜನ, ಈ ರಾಜ್ಯದ ಬಹುಸಂಖ್ಯಾತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರು, ಕಾರ್ಮಿಕರು, ಎಲ್ಲ ಜಾತಿಯ ಬಡವರು ಸಿದ್ದರಾಮಯ್ಯ ಪರ ಇದ್ದಾರೆ, ಸಿದ್ದರಾಮಯ್ಯ ಸರ್ಕಾರದ ಪರ ಇದ್ದಾರೆ. ನೀವು ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಯ್ಯ ಸಾಹೇಬ್ರನ್ನ ಏನು ಮಾಡೋಕ್ಕಾಗಲ್ಲ ಅಂತ ನಾವು ವರುಣ ಕ್ಷೇತ್ರದ ಜನಾಂಗವಾಗಿ, ನಾವು ವರುಣ ಕ್ಷೇತ್ರದ ಮತದಾರರಾಗಿ, ನಮ್ಮೆಲ್ಲ ವರುಣ ಕ್ಷೇತ್ರದ ಎಲ್ಲ ಮತದಾರರ ಪರವಾಗಿ ನಾನು ನೇರವಾಗಿ ಇದನ್ನ ಘಂಟಾಘೋಷವಾಗಿ ನಾನು ಮಾತಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಆದರೂ ಕೂಡ ಇವತ್ತು ಅಮಿತ್ ಶಾ ಹೇಳ್ರಂತ ಮಾತು ಇವತ್ತು ದೇಶದ ಜನನ ರೊಚ್ಚಿಗೆದ್ದಿದ್ದಾರೆ. ಸರ್ಕಲ್ಗಳಲ್ಲಿ, ಹಳ್ಳಿಗಳಲ್ಲಿ, ಮೈಸೂರು ನಗರಗಳಲ್ಲಿ, ಬೆಂಗಳೂರು ನಗರಗಳಲ್ಲಿ ಇವತ್ತು ಸಂಪೂರ್ಣವಾಗಿ ನಿಮ್ಮನ್ನು ವಿರೋಧಿಸಿ ಪ್ರತಿಭಟನೆಗಳಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದು ನಿಮಗೆ ಎಚ್ಚರಿಕೆ ಗಂಟೆ ಆಗುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವತ್ತೂ ಕೂಡ ಒಂದು ಜಾತಿಗೆ, ಒಂದು ಧರ್ಮಕ್ಕೂ ಸೀಮಿತವಾಗಿರಲಿಲ್ಲ. ಪ್ರತಿಯೊಂದು ಜಾತಿ, ಧರ್ಮ, ಮಹಿಳೆಯರಿಗೋಸ್ಕರ ಅಧಿಕಾರವನ್ನು ತ್ಯಾಗ ಮಾಡಿದಂಥ ಮಹಾನುಭಾವ ಏನಾರು ಇದ್ರೆ ಈ ದೇಶದಲ್ಲಿ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಇಲ್ಲದೆ ಹೋಗಿದ್ರೆ ಅಮಿತ್ ಶಾ ಇವತ್ತು ಗೃಹ ಸಚಿವರಾಗಿ ಕಾಯ್ತಿರ್ಲಿಲ್ಲ. ಸಂವಿಧಾನ ಕೊಡದೆ ಹೋಗಿದ್ರೆ ಇವತ್ತು ನರೇಂದ್ರ ಮೋದಿ ಅವರೇ ಇವತ್ತು ಅಮಿತ್ ಶಾ ಮಾತಾಡೋದನ್ನ ಸಮರ್ಸ್ಕೊಂಡಿದ್ದೀರ ನೀವು. ಈ ದೇಶದ ಪ್ರಧಾನಮಂತ್ರಿಯಾಗಿ ಅವ್ರನ್ನ ಮಂತ್ರಿಮಂಡಲದಿಂದ ಕೈ ಬಿಟ್ಟು ಅವ್ರನ್ನ ಗಡಿಪಾರು ಮಾಡಬೇಕು. ಈ ವರುಣ ಕ್ಷೇತ್ರದ ಜನ, ಕರ್ನಾಟಕದ ಜನತೆ ಪರವಾಗಿ ನಾವು ನೇರವಾಗಿ ಹೇಳ್ತೇವೆ, ಅವ್ರನ್ನ ಮಂತ್ರಿಮಂಡಲದಿಂದ ಕೈ ಬಿಟ್ಟು ಅವ್ರನ್ನ ಗಡಿಪಾರು ಮಾಡಬೇಕು ಅಂತ ಹೇಳಿ ನಾವು ಇವತ್ತು ಬಹಿರಂಗವಾಗಿ ಅವರಿಗೆ ಧಿಕ್ಕಾರವನ್ನು ಕೂಗ್ತಾ ಇದ್ದೇವೆ. ಅಮಿತ್ ಶಾಗೆ, ಅಮಿತ್ ಶಾಗೆ, ಬಿಜೆಪಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ.